ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವಕಾರಗಮ ಸಂಧಿ ಎಂದರೇನು ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವಕಾರಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ವಕಾರ ಆಗಮವಾದರೆ ಅದನ್ನು ವಕಾರಗಮ ಸಂಧಿ ಎನ್ನುವರು. ವಕಾರಗಮ ಸಂಧಿಗೆ ಇಪ್ಪತ್ತೈದು ಉದಾಹರಣೆಗಳು. ಮೊದಲನೇದಾಗಿ ಆರಂಭ ಪ್ಲಸ್ ಆಗು is equal to ಆರಂಭವಾಗು. ಇಲ್ಲಿ ಅಸ್ವರ ಪ್ಲಸ್ ಆ ಸ್ವರ is equal to ಇಲ್ಲಿ ವಕಾರ ಆಗಮವಾಗಿ ಬಂದಿದೆ. ಕೆಲಸ ಪ್ಲಸ್ ಅನ್ನು is equal to ಕೆಲಸವನ್ನು. ಇಲ್ಲಿಯೂ ಕೂಡ ಅಸ್ವರ ಮತ್ತೆ ಇಲ್ಲಿ ಅನ್ನುವುದಲ್ಲಿ ಅಸ್ವರ, ಸ್ವರದ ಮುಂದೆ ಸ್ವರ ಬಂದು ವಕಾರ ಆಗಮವಾಗಿದೆ. ದಟ್ಟ ಪ್ಲಸ್ ಆದ is equal to ದಟ್ಟವಾದ. ಅರಣ್ಯ ಪ್ಲಸ್ ಇತ್ತು ಅರಣ್ಯವಿತ್ತು. ಪದ ಪ್ಲಸ್ ಅನ್ನು is equal to ಪದವನ್ನು. ಅಪರೂಪ ಪ್ಲಸ್ ಆಗು is equal to ಅಪರೂಪವಾಗು. ಸಾಹಿತ್ಯ ಪ್ಲಸ್ ಅನ್ನು ಸಾಹಿತ್ಯವನ್ನು. ಪ್ರಯತ್ನ ಪ್ಲಸ್ ಅನ್ನು ಪ್ರಯತ್ನವನ್ನು. ಸಂದೇಶ ಪ್ಲಸ್ ಅನ್ನು ಸಂದೇಶವನ್ನು. ವಿಸ್ತಾರ ಪ್ಲಸ್ ಆದ ವಿಸ್ತಾರವಾದ. ಉತ್ಪನ್ನ ಪ್ಲಸ್ ಆಗುವ ಉತ್ಪನ್ನವಾಗುವ. ಜ್ಞಾನ ಪ್ಲಸ್ ಇಲ್ಲದ ಜ್ಞಾನವಿಲ್ಲದ. ಪಾತ್ರ ಪ್ಲಸ್ ಆದ ಪಾತ್ರವಾದ. ಪ್ರಸಿದ್ಧ ಪ್ಲಸ್ ಆಯಿತು ಪ್ರಸಿದ್ಧವಾಯಿತು. ಧ್ವಜ ಪ್ಲಸ್ ಅನ್ನು is equal to ಧ್ವಜವನ್ನು. ಕರಗತ ಪ್ಲಸ್ ಆಗುತ್ತದೆ is equal to ಕರಗತವಾಗುತ್ತದೆ. ಭಂಡಾರ ಪ್ಲಸ್ ಅನ್ನು ಭಂಡಾರವನ್ನು. ಸಾಧ್ಯ ಪ್ಲಸ್ ಆಗದ್ದು is equal to ಸಾಧ್ಯವಾಗದ್ದು. Guru plus ಆದ ಗುರುವಾದ. ಸಂದೇಶ ಪ್ಲಸ್ ಅನ್ನು ಸಂದೇಶವನ್ನು. ಬಲಿದಾನ ಪ್ಲಸ್ ಅನ್ನು ಬಲಿದಾನವನ್ನು. ಇವಿಷ್ಟು ವಕಾರಗಮ ಸಂಧಿಗೆ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.